Welcome back. ರಾಜ್ಯದ ಉಪಮುಖ್ಯಮಂತ್ರಿ DK SHIVAKUMAR ಅವರು ಟೆಂಪಲ್ ರನ್ ಮಾಡಿದ್ದಾರೆ. ಡಿಸಿಎಂ DK SHIVAKUMAR ಇಂದ ಟೆಂಪಲ್ ರನ್. ಇಂದು ಮಂತ್ರಾಲಯಕ್ಕೆ ಡಿಸಿಎಂ ಭೇಟಿ ನೀಡಿದ್ದಾರೆ. ರಾಯರ ಮೂಲ ಬೃಂದಾವನಕ್ಕೆ ವಿಶೇಷ ಪೂಜೆಯನ್ನ ಕೂಡ ಸಲ್ಲಿಸಿದ್ದಾರೆ. ರಾಯರ ಆಶೀರ್ವಾದ ಪಡೆದ ದಂಪತಿ ರಾಯರ ಬೃಂದಾವನಕ್ಕೆ ತೆರಳಿ ಡಿಸಿಎಂ DK SHIVAKUMAR ಅವರು ಶ್ರೀಗಳ ಆಶೀರ್ವಾದವನ್ನ ಪಡ್ಕೊಂಡಿದ್ದಾರೆ. ರಾಯರ ಮೂಲ ಬೃಂದಾವನಕ್ಕೆ ವಿಶೇಷ ಪೂಜೆಯನ್ನ ಕೂಡ ಸಲ್ಲಿಕೆ ಮಾಡಿದ್ದಾರೆ. ಇತ್ತೀಚೆಗೆ ಡಿಸಿಎಂ DK SHIVAKUMAR ಅವರ ಕೆಲವೊಂದಷ್ಟು ರುಟೀನ್ಸ್ಗಳನ್ನ ನೋಡ್ತಾ ಇದ್ರೆ ದೇವರ ಮೊರೆ ಹೋಗುವುದು, ಪ್ರಾರ್ಥನೆಯನ್ನ ಸಲ್ಲಿಕೆ ಮಾಡೋದನ್ನ ನೋಡ್ತಾ ಇದ್ದೀವಿ. ಜೊತೆಗೆ ಪ್ರಯತ್ನಗಳು ಹಾಗೆ ಪ್ರಾರ್ಥನೆಗಳು ಎಂದೂ ಕೂಡ ನಮ್ಮ ಕೈ ಬಿಡೋದಿಲ್ಲ ಅಂತ ಕೂಡ ಈ ಹಿಂದೆ ಹೇಳಿಕೆಯನ್ನ ಕೊಟ್ಟಿದ್ರು. ಅದರ ಬೆನ್ನಲ್ಲೇ ಮತ್ತೊಂದು ಬಾರಿ ಅವರ ಭಕ್ತಿ ಭಾವವನ್ನ ಮೆರಿತಾ ಇದ್ದಾರೆ. ರಾಯರ ಮೂಲ ಬೃಂದಾವನಕ್ಕೆ ದಂಪತಿ ಸಮೇತರಾಗಿ ಭೇಟಿ ನೀಡಿ ರಾಯರ ಆಶೀರ್ವಾದವನ್ನ ದಂಪತಿ ಪಡ್ಕೊಂಡಿದ್ದಾರೆ. DK SHIVAKUMAR ಅವರು ಆಶೀರ್ವಾದವನ್ನ ಪಡ್ಕೊಂಡ ನಂತರದಲ್ಲಿ ಹೇಳಿಕೆಯನ್ನ ನೀಡಿದ್ದಾರೆ. ಈ ಹಿಂದೆ ಮಂತ್ರಾಲಯದ ಮಠಕ್ಕೆ ಬಂದಿದ್ದೆ, ಮತ್ತೊಮ್ಮೆ ಮಠಕ್ಕೆ ಬರಬೇಕು ಅನ್ನೋದಿತ್ತು. ಮಠದ ಶ್ರೀಗಳು ಬರುವಂತೆ ಆಹ್ವಾನ ನೀಡಿದ್ರು. ಈ ದಿನ ವಿಶೇಷ ಅಂದ್ರೆ ದೀಪಾವಳಿಯ ಸಂಭ್ರಮ, ಹೀಗಾಗಿ ದರ್ಶನಕ್ಕೆ ಬಂದಿದ್ದೇನೆ ಹೀಗಂತ ರಾಯರ ದರ್ಶನದ ಬಳಿಕ ಡಿಸಿಎಂ DK SHIVAKUMAR ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಕಳೆದ ಬಾರಿ ಸಂಕಲ್ಪವನ್ನ ನಾನು ಮಾಡಿಕೊಂಡಿದ್ದೆ, ಬಳಿಕ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಿದೆ, ಹಾಗಾಗಿ ಮಠದಲ್ಲಿ ಭೂಮಿ ಪೂಜೆ ಕಾರ್ಯಕ್ರಮ ಇತ್ತು, ರಾಯರ ಮಠದ ಕಾರ್ಯಕ್ರಮದಲ್ಲಿ ಭಾಗಿ ಆಗ್ತೀನಿ, ನಾಡಿಗೆ ಒಳ್ಳೇದಾಗ್ಲಿ ಅಂತ ನಾನು ಬೇಡ್ಕೊಂಡಿದ್ದೀನಿ ಅಂತ ಭೇಟಿಯ ನಂತರದಲ್ಲಿ ಡಿಸಿಎಂ DK SHIVAKUMAR ಅವರು ವಿಶೇಷವಾದಂತಹ ದಿನದಲ್ಲಿ ದರ್ಶನವನ್ನ ಪಡ್ಕೊಂಡ ನಂತರದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಹಿಂದೆ ಕೂಡ ಮಂತ್ರಾಲಯದ ಮಠಕ್ಕೆ ಬಂದಿದೆ, ಮತ್ತೊಮ್ಮೆ ಬರಬೇಕು ಅನ್ನುವಂತಹ ಅಭಿಲಾಷೆ ಇತ್ತು, ಹಾಗಾಗಿ ಬಂದಿದ್ದೀನಿ. ಜೊತೆಗೆ ಆಹ್ವಾನವನ್ನ ಕೂಡ ಕೊಟ್ಟಿದ್ರು ಮಠದ ಶ್ರೀಗಳು, ಹಾಗಾಗಿ ಬಂದಿದ್ದೀನಿ. ಇವತ್ತು ವಿಶೇಷವಾದ ದಿನ, ಹಾಗಾಗಿ ರಾಯರ ದರ್ಶನವನ್ನ ಪಡ್ಕೊಂಡಿದ್ದೀನಿ. ಹಿಂದೆ ಕೂಡ ನಮ್ಮ ಸರ್ಕಾರವೇ ಆಡಳಿತಕ್ಕೆ ಬರಬೇಕು ಅಂತ ಪ್ರಾರ್ಥನೆ ಮಾಡ್ಕೊಂಡಿದೆ. ಜೊತೆಗೆ ಈಗ ನಾಡಿಗೆ ಹಾಗೆ ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಮಠದಲ್ಲಿ ಭೂಮಿ ಪೂಜೆ ಕಾರ್ಯಕ್ರಮ ಇದೆ, ಅದರಲ್ಲೂ ಕೂಡ ಭಾಗವಹಿಸಿ ಹೋಗ್ತೀನಿ ಅಂತ ಮಾಧ್ಯಮಗಳ ಮುಂದೆ ಪ್ರತಿಕ್ರಿಯೆಯನ್ನ ನೀಡಿದ್ರು.
ಸಂದರ್ಭದಲ್ಲಿ ನಾನು ರಾಹುಲ್ ಗಾಂಧಿ ಅವರು ಇಲ್ಲಿಗೆ ಬಂದಿದ್ದು. ಅದಾದ್ಮೇಲೆ ಅನೇಕ ಬಾರಿ ನಾನು ಬರಬೇಕು ಅಂತ ಹೇಳಿ ಆಹ್ವಾನ ಇತ್ತು. ದೇವರ ಅನುಗ್ರಹಕ್ಕೆ, ರಾಘವೇಂದ್ರ ಅನುಗ್ರಹಕ್ಕೆ ಬರಬೇಕು ಅಂತ ಎಲ್ಲದಕ್ಕೂ ಕೂಡ ಗುರು ಅನುಗ್ರಹ ಅವಶ್ಯಕತೆ ಇದೆ. ಅದಕ್ಕೆ ಇವತ್ತು ಅವ್ರದ್ದು ವಿಶೇಷವಾದಂಥ ದಿನ, ಅವ್ರದ್ದೊಂದು ಇಲ್ಲಿ ಒಂದು ಕಾರ್ಯಕ್ರಮ ಕೂಡ ಇದೆ, ಭೂಮಿ ಪೂಜೆ ಕಾರ್ಯಕ್ರಮ ಕೂಡ ಇದೆ, ಅದು ಕೂಡ ಬರಬೇಕು ಅಂತೇಳಿ ಆಹ್ವಾನ ಮಾಡಿದ್ರು. ಅದಕ್ಕೆ ನಾನು ನನ್ನ ಶ್ರೀಮತಿಯವರು ಕುಟುಂಬದ ಸಮೇತ ಬಂದು ಆ ದೇವರ ದರ್ಶನವನ್ನ, ರಾಯರ ದರ್ಶನವನ್ನ ಮಾಡೋಂಥ ಒಂದು ಭಾಗ್ಯ ಇವತ್ತು ಕೂಡ ನಮಗಿದೆ. ಸೊ ನನ್ನ ಜೊತೆ ಅನೇಕ ನನ್ನ ಮಂತ್ರಿಗಳು, ಎಂ ಪಿಗಳು, ಶಾಸಕರು, ಸಂಸತ್ ಸದಸ್ಯರು ಎಲ್ಲ ಕೂಡ ಅವರೆಲ್ಲ ಬಂದಿದ್ದಾರೆ. ಸೊ ಕರ್ನಾಟಕ ರಾಜ್ಯಕ್ಕೆ ಅವರು ನಮ್ಮ ಮೂಲ ನಂಜನಗೂಡಿನವರು. ಸೊ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಎಲ್ಲ ಕೂಡ ಒಳ್ಳೇದಾಗಲಿ, ಶಾಂತಿ ಸಿಗಲಿ ಅಂತೇಳಿ ರಾಯರಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ.
ಸರ್, ಈಗ ಭಾರತ್ ಜೋಡೋಗ್ ಬಂದಾಗ ಏನ್ ಸಂಕಲ್ಪ?